ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಕಬಾಬ್ ಮಾಡ್ತಾ ಇದ್ದೀನಿ. ಕಬಾಬ್ ಅಂದರೆ ಚಿಕನ್ ಕಬಾಬ್ ಅಂದ್ಕೊಂಡ್ರ? ಅಲ್ಲ, ಬೇಬಿ ಕಾರ್ನ್ ಕಬಾಬ್. ಹಾಗಂತ ವೆಜ್ ಪ್ರಿಯರ್ ಖುಷಿ ಆಗಬೇಡಿ, ನಾನು ಇದಕ್ಕೆ ಮೊಟ್ಟೆ ಹಾಕಿದ್ದೀನಿ. ನೀವು ಇದಕ್ಕೆ ಮೊಟ್ಟೆನೇ ಹಾಕಬೇಕು ಅಂತ ಇಲ್ಲ, ನೀರು ಕೂಡ ಹಾಕಿ ಮಾಡ್ಬೋದು. ಆಗ pure veg baby corn kebab ready ಆಗತ್ತೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಬೆಲ್ ಐಕಾನ್ ಪ್ರೆಸ್ ಮಾಡಿದ್ದೀರಾ ಅಂತ ಚೆಕ್ ಮಾಡಿ. ಯಾಕೆ ಅಂತಂದ್ರೆ ನಮ್ಮ ಚಾನಲಿಂದ ಬರುವಂತ ಯಾವುದೇ ರೆಸಿಪಿನೂ ಮಿಸ್ ಆಗಬಾರ್ದಲ್ವಾ? ಸರಿ, ಹಾಗಿದ್ರೆ ಬೇಬಿ ಕಾರ್ನ್ ಕಬಾಬ್ನ ರೆಡಿ ಮಾಡೋಣ. ಸ್ಟಾರ್ಟ್.
ಇವಾಗ ಕಟ್ ಮಾಡ್ಕೊಂಡಿರುವಂಥ ಬೇಬಿ ಕಾರ್ನ್ನ ಇದಕ್ಕೆ ಹಾಕಿ ಕಲಸೋಣ. ನಾನಿಲ್ಲಿ 7 ಸ್ಪೂನ್ ಕಾರ್ನ್ಫ್ಲೋರ್ನ ಉಪಯೋಗಿಸ್ತಾ ಇದ್ದೀನಿ. 1 ಚಿಟಿಕೆ ಅಡುಗೆ ಸೋಡಾ, ಒಂದು 1/4 ಸ್ಪೂನ್ ಅರಿಶಿಣ, 2 ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಕಾಳುಮೆಣಸಿನ ಪುಡಿ,
ರುಚಿಗೆ ತಕ್ಕಷ್ಟು ಉಪ್ಪು,
ಅರ್ಧ ಸ್ಪೂನ್ ಲೆಮನ್ ರಸನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಮೊಟ್ಟೆನ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ಕಲ್ಸ್ಕೊಳಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕು. ನೋಡಿ ನೋಡಿ ಹಾಕೋತಿದ್ರೆ ಆಯಿತು. ಇವಾಗ ಕಟ್ ಮಾಡ್ಕೊಂಡಿರುವಂಥ ಬೇಬಿ ಕಾರ್ನ್ನ ಇದಕ್ಕೆ ಹಾಕಿ ಕಲಸೋಣ. ಇದನ್ನು ಒಂದು ಅರ್ಧ ಗಂಟೆ ಹೀಗೆ ಉಪ್ಪು ಖಾರ ಎಳ್ಕೊಳ್ಳೋದಕ್ಕೆ ಬಿಟ್ಬಿಡೋಣ. ನಾನಿವಾಗ ನೆನೆಸಿಟ್ಕೊಂಡು ಅರ್ಧ ಗಂಟೆ ಆಗಿದೆ. ಇದನ್ನು ಫ್ರೈ ಮಾಡೋಣ. ನಾನು ಕಾಯಿ ತುರಿನ ಚೆನ್ನಾಗಿ ರೋಸ್ಟ್ ಮಾಡಿ ತಗೋತಾ ಇದ್ದೀನಿ. ಮೊದಲಿಗೆ ಎಣ್ಣೆನ ಹಾಕೋತೀನಿ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ನಾವು ಬೇಬಿ ಕಾರ್ನ ಹಾಕೋಣ. ನಾನಿವಾಗ ಬೇಬಿ ಕಾರ್ನ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಕಾಯಿ ತುರಿನಲ್ಲಿ ಮುಳುಗಿಸಿ ಹಾಕ್ತೀನಿ. ಇದು ಇವಾಗ ಚೆನ್ನಾಗಿ ಬೆಂದಿದೆ, ಇದನ್ನು ತೆಗಿಯೋಣ.
Finally baby corn kebab ರೆಡಿಯಾಗಿದೆ. ಇದನ್ನು ನೀವು ಟ್ರೈ ಮಾಡಿದ್ರೆ ಬಿಸಿ ಬಿಸಿಯಾಗಿರೋವಾಗಲೇ ತಿನ್ನಿ, ಸಖತ್ತಾಗಿರತ್ತೆ. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಕೂಡ ಬಿಸಿ ಆರೋದ್ರೊಳಗಡೆ ತಿಂದು ಬಿಡಬೇಕು. ಬಾಯ್.